ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Swift Dzire ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ವೈಟ್ ಕಲರ್?
ಹಾಂ ಸರ, 2017 ರೀ.
17. Owner?
Owner third owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ, ಒಂದು ವರ್ಷ ರನ್ನಿಂಗ್ ಐತೆ ಸರ್.
ಲೋನ್ ಏನಾರ ಆಯ್ತಾ ಗಾಡಿ ಮೇಲೆ?
ಏನಿಲ್ಲ ಸರ್, ಲೋನ್ ಕ್ಲಿಯರ್ ಆಗಿದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಒಂದೂವರೆ ಆಗಿದೆ ಸರ್.
ಒಂದೂವರೆ ಹೊಡೈತೆ?
ಹ್ಞೂ ಸರ್.
ಇಂಜಿನ್ ಕಂಡೀಷನ್ ಗಾಡಿದು?
ಕಂಡೀಷನ್ ಐತೆ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಟೈರ್ ಕಂಡೀಷನ್ ಮುಂದಿನ ಎರಡು ಫುಲ್ ಟೈರ್ ಇದಾವೆ ಸರ್, ಹೊಸವು. ಹಿಂದಿನ ಒಂದು 45% ಇದಾವೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಗಾಡಿ 20 ಮೇಲೆ ಕೊಡುತ್ತೆ ಸರ್.
20 ಮೇಲೆ ಕೊಡ್ತದೆ.
ಸಿಟಿ ಒಳಗಡೆ ಅಂದರೆ 20 ಕೊಡುತ್ತೆ ಸರ, ಬಿಟ್ಟರೆ 22, 21, 24.
ಹ್ಞೂ ಹ್ಞೂ ಫೀಚರ್ಸ್ ಏನು ಗಾಡಿದ ಒಳಗಡೆ?
ಫೈನಲ್ ಸ್ಕ್ರೀನ್ ಇದೆ ಸರ್ ಅದಕ್ಕೆ. ಸೌಂಡ್ ಸಿಸ್ಟಮ್ ಇದೆ. ರಿವರ್ಸ್ ಕ್ಯಾಮ್ರಾ ಇದೆ. ಮುಂದಿನ ಫ್ರಂಟ್ ಪವರ್ ವಿಂಡೋ ಐತೆ.
ಫ್ರಂಟ್ ಪವರ್ ವಿಂಡೋ.
ಹಾಂ.
ಎಲ್ಲ ಡೆಂಟು ಕ್ರಾಚಸ್ ಅದ್ರ?
ಸೆಂಟ್ರಲ್ ಲಾಕು ಏನಿಲ್ಲ ಸರ್, ಏನಿಲ್ಲ.
ಎಲ್ಲೈತೆ ಲೊಕೇಶನ್?
ಡೆಂಟು ಸ್ಕ್ರ್ಯಾಚಸ್ಸು ಏನಿಲ್ಲ ಸರ್. ಇದು ಹುಣಸಿ ಹತ್ರ ಕನಗಂಡನ ಹಳ್ಳಿ ಅಂತ ಹೇಳ್ಬಿಟ್ಟು ಸರ್.
ಹುಣಸಿಗೆ ಹತ್ರ?
ಹುಣಸಿಲಿಂತ ಒಂದು 4 ಕಿಲೋಮೀಟ್ರ್ ಹಳ್ಳಿ ಅಂತ ಸರ್ ಇದು.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು ಸರ್ ನಾವು 4.10 ಹೇಳ್ತಾ ಇದ್ದೀವಿ ಸರ್.
4.10?
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಫೈನಲ್ಲು ಗಾಡಿ ನೋಡಿದ್ರೆ ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಒಂದು 5ರಿಂದ 10 ಸಾವಿರ ಹೆಚ್ಚು ಕಮ್ಮಿ.
ಹಾಂ ಸರ.
ಈಗ 4.10 ಹೇಳ್ತಿದ್ದೀರಾ?
ಹ್ಞೂ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿ.
ಹ್ಞೂ, ಮಾಡಿ ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
Thank.